ಇಂದು ಗುರುವಾರ ದಾಂಡೇಲಿಯ ಶೇಖರ್ ಆಸ್ಪತ್ರೆಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ದಾಂಡೇಲಿ ನಗರದ 14ನೇ ಬ್ಲಾಕ್ನಲ್ಲಿರುವ ಶೇಖರ್ ಆಸ್ಪತ್ರೆಯಲ್ಲಿ ಇಂದು ಗುರುವಾರ ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಯಲಿದೆ. ಈ ಶಿಬಿರದಲ್ಲಿ ಖ್ಯಾತ ವೈದ್ಯರಾದ ಡಾಕ್ಟರ್ ಭುವನೇಶ್ ಎನ್ ಆರಾಧ್ಯ ಅವರು ಭಾಗವಹಿಸಿ ಉಚಿತ ಆರೋಗ್ಯ ತಪಾಸಣೆಯನ್ನು ನಡೆಸಲಿದ್ದಾರೆ. ಈ ಶಿಬಿರದಲ್ಲಿ ಹೊಟ್ಟೆ ಮುಖೇನ ಡಯಾಲಿಸಿಸ್, ಮೂತ್ರಪಿಂಡದ ಕಸಿ ಸುನ್ನತಿ, ಶಸ್ತ್ರಚಿಕಿತ್ಸೆ ಮೂಲಕ ಕಿಡ್ನಿ ಸರ್ಜರಿ, ಮೂತ್ರ ಜನಕಾಂಗದ ಗ್ರಂಥಿ ತೆಗೆಯುವಿಕೆ, ಮೂತ್ರನಾಳ ಪುನಃಸ್ಥಾಪನೆ, ಅಮೂಲಾಗ್ರ ಸಿಸ್ಟೆಕ್ಟಮಿ, ಕಿಡ್ನಿ ಟ್ರಾನ್ಸ್ಪ್ಲಾಂಟ್, ಮೂತ್ರನಾಳೀಯ ಸರ್ಜರಿ, ಸಂಕೀರ್ಣ ಮೂತ್ರಪಿಂಡದ ಪುನಃ ನಿರ್ಮಾಣ ಮೊದಲಾದ ಆರೋಗ್ಯ ಸೇವೆ ಲಭ್ಯವಿದೆ. ಈ ಶಿಬಿರದಲ್ಲಿ ದಾಂಡೇಲಿ ಹಾಗೂ ದಾಂಡೇಲಿಯ ಸುತ್ತಮುತ್ತಲ ಗ್ರಾಮದ ಜನರು ಭಾಗವಹಿಸಿ ಈ ಶಿಬಿರದ ಪ್ರಯೋಜನವನ್ನು ಪಡೆದುಕೊಳ್ಳಬೇಕಾಗಿ ಶೇಖರ್ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಶೇಖರ್ ಹಂಚಿನಾಳ್ ಮಠ್ ಅವರು ವಿನಂತಿಸಿದ್ದಾರೆ.